ದ ಇವಕ್ಕೆಲ್ಲದಕ್ಕೂ ಚೆನ್ನಾಗಿ ಹಾಕ್ಬೇಕು ನೋಡಿ ನೀರ. ಮ್ಯಾಲ ಜಿಟಿ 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 ಮಳಿ ಬರೋಣ ಬಡ್ಡಿಗಳಿಗೆ ನೀರ ಹಿಡ್ಕೊಂಡಿಲ್ಲ ಅದ. ಎಲ್ಲ ಗಿಡಗಳಿಗೆ ಬಡ್ಡಿಗೆ ಬಡ್ಡಿಗೆ ನೀರ್ ಹಾಕ. ನಾನು ನೋಡಕತ್ತಿಲ್ಲ ಅಂತ ಮಾಡಿ ಅದ ಒಂದ ಗಿಡಕ್ಕೆ ಹಾಕಿ ಓಡಿ ಹೋಗಿದಿ. ಮತ್ತ ನಾ ಇಲ್ಲೇ ಅಡ್ಡಾಡ್ತಿರ್ತನ ಅದೇ ಅಂತ. ಹಾ, ಇಲ್ಲೇ ವಾಕಿಂಗ್ ಮಾಡ್ತಿರ್ತನ, ವಾಕಿಂಗ್ ವಾಕಿಂಗ್ ಇಲ್ಲೇ ವಾಕಿಂಗ್ ಮಾಡ್ತಿರ್ತನ. ನಾ ಯಾಕೋ ಕುಂತ್ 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 ಕುಂತ ಈ ಮಳಿಗೆ ಹೊರಗೆ ಅಡ್ಡಾಡಕ ಹೋಗಿಲ್ಲಲ್ಲ, ಕುಂತ್ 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 ಕುಂತ ದಪ್ಪ ಆಗಾಕತ್ನ. ಅದಕ್ಕೆ ಇಲ್ಲೇ ಒಂದಿಟ್ಟು ಅಡ್ಡಾಡತ್ನ. ಮಳಿನೂ ಇಲ್ಲ ಬಿಸಿಲು ಇಲ್ಲ. ಏನ ನಾನು ನಿನ್ನ ನೋಡ್ತಿರ್ತನ, ನೋಡಾಕತ್ತಿಲ್ಲ ಅಂತ ಹೇಳಿ ಇದ ಒಂದ ಗಿಡಕ್ಕೆ ಹಾಕಿ ಪುದು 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 ಓಡಿ ಹೋಗಿಗಿ ಮತ್ತ ಫೋನ್ ಹಿಡ್ಕೊಂಡ ಸರ್ಸಾಕ. ಏನ ನಾನು ನಿನ್ನ ನೋಡ್ತಿರ್ತನ, ಒಂದ್ ಕಣ್ಣ ನಿನ್ನ ಮೇಲೆ ಇರ್ತೈತ ನಂದ. ಏನ ಒಂದ ಕಣ್ಣ ಹಾಕಿಡ್ತೀರಿ ಅತ್ತೆ, ಎರಡು ಕಣ್ ಕಿತ್ತ ನನಗೆ ಅಂಟಿಸಿ ಹೋಗ್ರಿ. ನೀವು ಆರಾಮ್ ವಾಕಿಂಗ್ ಮಾಡ್ರಿ, ಅವ್ ಎರಡು ಕಣ್ಣು ನನ್ನ ನೋಡ್ತಿರ್ತಾವ, ನೀವು ಆರಾಮ್ ಅತ್ತಾಗ ವಾಕಿಂಗ್ ಮಾಡ್ರಿ. ಹ್ಮ್ ಬೇಸರಿ ಬಿಡು ನೀನು. ಎರಡು ಕಣ್ ಕಿತ್ತ ಕತ್ತಲ ಕೈ ಆಡ್ಸ್ಕೊತ ಕೂತ್ನಿ ಅಂದ್ರೆ ನಿನ್ ಮನ್ಸಿಗೆ ತಿಳಿದಂಗ್ ಮಾಡಕ್ ಗಾವ್ ಆಕೈತಿ ನಿನಗೆ, ಹೌದಿಲ್ಲ? ಏ ನಾ ಹಂಗೆ ಹೇಳಿಲ್ರಿ ಅತ್ಯಾರ, ನೀವ ಹಂಗೆ ತಿಳ್ಕೊಳಕತ್ತೀರಿ. ಪಾಪ ಅಲ್ಲ, ನಿಮ್ಗ ಒಂದ್ ಕಣ್ಣು ಇಲ್ಲೇ ಒಂದ್ ಕಣ್ಣು ಅಲ್ಲೇ ಇಟ್ರೆ ನಿಮ್ಗ ತೊಂದರೆ ಆಗಂಗಿಲ್ಲನ, ಅದ್ರ ಸಂಬಂಧ ಹೇಳೇನ್ರಿ ನಾ. ಬ್ಯಾಡದ್ರ ಬಿಡ್ರಿ. ಹ್ಮ್ ಹ್ಮ್ ಹಾಕ್ ಹಾಕ. ಮಾತ್ ಸಿಕ್ಕ್ರೆ ನಿನಗ ಅದೇನೋ ಸಿಕ್ಕಂಗ. ನಾ ಇಲ್ಲೇ ಅಡ್ಡಾಡ್ತಿರ್ತಾನ ನೋಡಲ್ಲೇ. ಹಾ, ಅಲ್ಲೇ ಅಡ್ಡಾಡ್ತಿರ್ತಾನ ಹಿಂದ, ನಿನ್ನ ನೋಡ್ತಿರ್ತಾನ, ಮರತಿಗಿರ್ತಿ. ಆತ ಆತ ಹೋಗ್ರಿ ಅತ್ಯಾರ, ಎಷ್ಟು ಸಾರಿ ಹೇಳ್ತೀರಿ, ಹಾಕ್ತಾನ ಹೋಗ್ರಿ. ನೀವು ಆರಾಮ್ ನಿರುಂಬಳಾಗಿ ಅಡ್ಡಾಡಿ ಬಾಡಿ ಕರಗಿಸ್ರಿ ಅತ್ಯಾರ. ಹ್ಮ್ ಹ್ಮ್ ಗೊತ್ತಾಯ್ತು ನನಗೆ, ನೀ ಹಾಕ್ ನೀರ್. ಅದೇನ ಹೋದತ್ ಮಾಡಿದ್ನಿ. ಅಲ್ಲಿ ಹಾಕಾಕತ್ತೀಯನ? ನಾ ಹೋದ್ಲತ್ ಮಾಡೀನಿ. ಹ್ಮ್ ಹ್ಮ್ ಅತ್ತೆಯಾರ ಸಾವಕಾಶ ಬಿದ್ಗಿದ್ದೀರಿ, ಸಾವಕಾಶ ಅಡ್ಡಾಡ್ರಿ. ಮೊದಲ ಆನಿ ಮರಿಗಿರಿ, ತಗೊಂಬಿ ತಗೊಂಬ ಟ್ಯೂಂಕ್ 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 ಅಂತ ಸಾವಕಾಶ ಅಡ್ಡಾಡ್ರಿ. ನನಗ ಆನಿ ಮರಿ ಅಂತೇನ? ನಿನ್ ನೋಡ್ಕೊ ಹೆಂಗದಿ, ತೇಟ ಹಂದಿ ಮರಿಗೆ, ಬಿಳಿ ಹಂದಿ ಮರಿಗೆ, ಮತ್ತ ನನಗ ನಾಯಿ ಮರಿ, ನಾಯಿ ಮರಿ, ಆ, ಆನಿ ಮರಿ ಅಂತೇನ? ಅಂತೀರ ನಾ ನಾಯಿ ಮರಿ ಅಂದಿಲ್ರಿಪ್ಪ, ಆನಿ ಮರಿ ಅಂದಿನಿ, ಆನಿ ಮರಿ. ಹಾ ಅದ ಅದ, ನಾನು ಅದನ್ನ ಅಂದನ. ನನಗೆಲ್ಲ ಗೊತ್ತೈತಿ. ನೀ ಹಾಕ್ ನೀರ್ ಹಾಕ್, ನೀ ನೋಡ್ಕೊ ಹೆಂಗದಿ, ತೇಟ ಬಿಳಿ ಹಂದಿ ಮರಿಗೆ, ನನಗ ಆನಿ ಮರಿ ಅಂತ. ಹಾಕ ನೀರ್ ಹಾಕ. ಹ್ಞೂ ನಾ ಹಾಕ್ತೇನೆ ರೀ ಅತ್ತಿಯರ, ನೀವು ನೀವು ಅಡ್ಡಾಡ್ರಿ ಮೊದಲು, ನೀವು ತೆಳ್ಳಗ ಆಗ್ಬೇಕಲ್ರಿ ಅತ್ತಿಯರ, ಅಡ್ಡಾಡ್ರಿ. ಹ್ಮ್ ಹ್ಮ್ ಹಾಕ. ನಮ್ಮತ್ತಿ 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 ಪಾದ ಪುಣ್ಯ ಪಾದ, ನಮ್ಮತ್ತಿ ಹೊಟ್ಟಿ ಕಣ್ಣ ಮಾಡಿ ಕಟ್ಟಿ, ನಮ್ಮತ್ತಿ ತಲಿ ಸಗಣಿ ತುಂಬಿದ ಬುಟ್ಟಿ. ಏನ್ ಮಾಡಕತ್ತಿ ನಿರ್ಮಲ ಜಗ್ಗ ಹಿಡ್ಕೊಂಡೆ? ಅಯ್ಯೋ ಬರ್ರಿ ಸುಬಕ್ಕ, ನಮ್ಮ ಅತ್ತೆಯರ್ದು ಏನ್ ಕೇಳ್ತೀರಿ, ಮಳಿಯಾಗೆ ಜಿಟಿ ಜಿಟಿ ಮಳಿಯಾಗೆ ಬುಡಗಳಿಗೆ ನೀರ ಹಿಡ್ಕೊಂಡಿಲ್ಲ ಅಂತ್ರಿ ಗಿಡಗಳು, ಅದಕ್ಕ ನೀರ್ ಹಾಕಾಕಚ್ಚಾಡ್ರಿ ನಮ್ಮ ಅತ್ತಿ, ನೀರ್ ಹಾಕಾಕ. ಐ ಕರ್ಮ, ಇಂಥ ಮಳೆಯಾಗ ನೀರ್ ಹಾಕಾಕಚ್ಚಾಳ ನಿಮ್ಮ ಅತ್ತಿ?
ಹ್ಞೂ ರೀ ಸುಬ್ಬಕ್ಕ, ಏನ್ ಕೇಳ್ತೀರಿ ನಮ್ಮ ಅತ್ತೆಯಾರ್ದು? ನಮ್ಮಂದೀಟು ಖಾಲಿ ಕುಂದ್ರಬಾರ್ದ್ರಿ ನಮ್ಮ ಅತ್ತೆಯಾರಿಗೆ, ಏನಾರ ಕೆಲಸ ಮಾಡ್ತಿರ್ಬೇಕು. ಇಂಥ ಜಿಟಿ ಜಿಟಿ ಮಳಿ ಪಿಚಿ ಪಿಚಿ ರಾಡಿ ಒಳಗೂ ನೀರ್ ಹಾಕ್ಬೇಕು ನೋಡ್ರಿ ಸುಬ್ಬಕ್ಕ ಗಿಡಗಳಿಗೆ ನಮ್ಮ ಅತ್ತೆಯಾರಿಗೆ. ಅವ್ರಿಗೆ ಏನಾರ ತಣ್ಣಗೆ ಒಂದಿಟ್ಟು ಖಾಲಿ ಕುಂದ್ರದಂದ್ರನ ಇಷ್ಟ ಆಗಂಗಿಲ್ರಿ, ಏನಾರ ಒಂದ್ ಕೆಲಸ ಮಾಡ್ತಿರ್ಬೇಕು. ಒಳಗೂ ಎಲ್ಲ ಕೆಲಸ ಮುಗೀತ್ರಿ, ಅಡ್ಗಿನೂ ಮಾಡೀನಿ, ಊಟನೂ ಆತು, ಇನ್ನ ಬಾಂಡೆ ಕಸ ಇನ್ನು ಸಂಜೆಗೆ ಮಾಡ್ಬೇಕಲ್ರಿ. ಅದಕ್ಕೆ ಮಧ್ಯಾಹ್ನದಾಗ ಏನು ಖಾಲಿ ಕುಂದಿರ್ತಾಳ ಬಾಯ್ಕೇನಂತೇಳಿ ಇಲ್ಲಿ ಕರ್ಕೊಂಬಂದ್ ನನ್ನ ಗಿಡಗಳಿಗೆ ನೀರ್ ಹಾಕಾಕ ಚಾರ್ಜ್ ನೋಡ್ರಿ ನಮ್ಮ ಅತ್ತೆಯಾರ. ಅವ್ರಲ್ಲೇನೋ ತೆಳ್ಳಗ ಆಗ್ಬೇಕಂತ್ರಿ, ಅದಕ್ಕೆ ವಾಕಿಂಗ್ ಮಾಡ್ತಾರಂತ. <laughs> ನಿಮ್ಮ ಅತ್ತಿನ ತೆಳ್ಳಗ ಆಗ್ಬೇಕಂತ, ಇನ್ಯಾವಾಗ ತೆಳ್ಳಗ ಹಾಕ ನಿಮ್ಮ ಅತ್ತಿ ವಯಸ್ಸಾತು ಯಾವಾಗ ಆಕಾರೇನಾರಿ ಸುಬ್ಬಕ್ಕ, ತೆಳ್ಳಗ ಆಗ್ಬೇಕಂತ ವಾಕಿಂಗ್ ಮಾಡಕತ್ತಾರ. ನಾನು ಇಲ್ಲಿ ಖಾಲಿ ಕುಂದಿರ್ತೀನಿ ಬಾ ಅಂತೇಳಿ ಈ ಪಿಚ್ಚಿ ಪಿಚ್ಚಿ ರಾಡಿ ಒಳಗೆ ಗಿಡಗಳಿಗೆ ನೀರ್ ಹಾಕಕಚ್ಚಾರ. ಏ ವಾ, ಇಂಥ ರಾಡಿ ಒಳಗೆ ನೀರ್ ಹಾಕ್ತಿ? ಈಗ ನೆಲ ಒಂದಿಟ್ಟು ಆರೈತಿ, ಗಿಡಗಳಿಗೆ ಒಂದಿಟ್ಟು ಬಿಸಿಲು ಬಡಿಲಿ. ಹೋಗ್ ಸಾಕು, ಹೋಗ್, ನೀರೇನ್ ಹಾಕ್ತಿ ಇನ್ನ? ಅಯ್ಯೋ ಸುಬ್ಬಕ್ಕ, ಹಾಕ್ಬೇಕ್ರಿ, ನೀರ್ ಹಾಕ್ಬೇಕು. ಪಿಚ್ಚಿ ಪಿಚ್ಚಿ ರಾಡಿ ಎಲ್ಲ ಮೊಣಕಾಲ್ ಮಟ್ಟ ನೀರ್ ನಿಂತ್ರು ನೀರ್ ಹಾಕ್ಬೇಕ, ಇಲ್ಲ ಅಂದ್ರೆ ನಮ್ಮ ಅತ್ತಿ ಮಾರಿ ಮುತ್ತು ಆಗ್ಬಿಡ್ತಾರ. ಅದಕ್ಕೆ ಹೋಗ್ರಿ, ಅಲ್ಲದಾರ ನೋಡಿ ವಾಕಿಂಗ್ ಮಾಡಕತ್ತಾರ, ನೀವು ಹೋಗ್ರಿ ಅಲ್ಲೇ. ಆತ ಆತ ಹಾಕ್, ಬ್ಯಾಡ ಅಂತನು ಇಂಥ ರಾಡಿ ಒಳಗೆ. ಈಗ ಒಂದಿಟ್ ನೆಲ ಆರೈತಿ, ಬಿಸಿಲು ಬಡಿಬೇಕಾ ಗಿಡಗಳಿಗೆ ಒಂದಿಟ್ಟು ಬಡ್ಡಿಗೆ ಬಿಸಿಲು ಬಡಿಬೇಕು. ಈ ಮಳೆಗಾಲ ಬಿಸಿಲು ಬರುತ್ತ ಅಪರೂಪ, ಮತ್ತ ಒಂದಿಟ್ಟು ಬಿಸಿಲು ಬರುತ್ತಲೇ ನಿಮ್ಮ ಅತ್ತಿ ನೀರ್ ಹಾಕಕಚ್ಚಾಳ ನೀನು. ಹಾಕ್ ಹಾಕ್, ಬ್ಯಾಡ ಹೋಗಂತ ನಾನು ಮತ್ ನೀ ಕೇಳಂಗಿಲ್ಲ ನೋಡು. ಇಲ್ಲ ಅದು ರೀ, ಎಲ್ಲ ಗಿಡಗಳಿಗೆ ಹಾಕಿ ನಮ್ಮ ಅತ್ತಿ ಕೇಳ್ಬೇಕಲ್ಲ, ಎಲ್ಲ ಗಿಡಗಳಿಗೆ ಹಾಕ್ಸಿದ್ರು ಹಾಕಿ ನಿನ್ನ ನಾನು ಒಂದಿಟ್ಟು ಹೋಗಿ ಮಕ್ಕೋತನ್ರಿ. ಹ್ಞೂ ಹೋಗಿ ಹೋಗಿ ಮಕ್ಕೊಂಡ್ ಹೋಗಿ, ಒಂದು ತಾಸು ಮಧ್ಯಾಹ್ನ ಮಕ್ಕೊಂಡ್ರೆ ಎಷ್ಟು ಹಾಯ್ ಅನಿಸ್ತೈತಿ, ಹೋಗಿ ಮಕ್ಕೊಂಡ್ ಹೋಗಿ. ನಿಮ್ಮ ಅತ್ತೆ ಹಂಗ ಇದ್ದಿದ್ದ ಅದ. ಬಾಲೆ ಸುಬಿ, ನೀ ಯಾವಾಗ ಬಂದೆ? ಏ ನೀ ನಿಂತೇನ? ಹಾಕ ಗಿಡಗಳಿಗೆ ಎಲ್ಲಕ್ಕೂ ನೀರ್ ಹಾಕ. ಅತ್ಯಾರ ಎಲ್ಲ ಗಿಡಗಳಿಗೆ ಹಾಕಿ ನೀರ್, ಬೇಕಾದ್ರೆ ನೀವು ಯಾರು ಕಣ್ಣು ಇಟ್ಟಿಟ್ಟ ಇಟ್ಟಿಟ್ಟ ನೋಡ್ರಿ, ಬೇಕಾರೆ ಎಲ್ಲ ಗಿಡಗಳಿಗೆ ನೀರ್ ಹಾಕಿ ಮೊಣಕಾಲ್ ಮಟ್ಟ ನೀರ್ ನಿಂತಾವ್. ಏ ರಾಜಕ್ಕ, ಇಂಥ ಪಿಚ್ಚಿ ಪಿಚ್ಚಿ ರಾಡಿ ಒಳಗೆ ಯಾರ ಗಿಡಗಳಿಗೆ ನೀರ್ ಹಾಕ್ತಾರನ? ನಿನ್ನೊಂದು ಹೆಚ್ಚಿನ ಸುದ್ದಿ ಬಾ. ಎಲ್ಲೈತಿ ಪಿಚ್ಚಿ ಪಿಚ್ಚಿ ರಾಡಿ, ನಿನ್ ಗೊತ್ತಾಗಿಲ್ಲ ಸುಂಕಿರ. ನೀ ಹೋಗ ಅಲ್ಲಿ ಹಿಂದೊಂದ್ ನಾಲ್ಕು ಗಿಡಗಳದಾವಲ್ಲ, ಹಾಕೊಂದಿಸ್ ಹಾಕಿ ಬರೋಗ. ಹಾಕು ಮಟ್ಟ ಬಿಡುದಿಲ್ಲ ನಮ್ಮತ್ತಿ, ಹಾಕಿ ಬಂದ್ಬಿಡ್ತಂತಾಗ. ಏನ್ ರಾಜಕ್ಕ, ನೀನ್ ಈ ವಯಸ್ಸಿನಾಗ ತೆಳ್ಳಗ ಆಗ್ಬೇಕಂತ ವಾಕಿಂಗ್ ಮಾಡಕತ್ತೇನ? ಏ ಎಲ್ಲಿ ತೆಳ್ಳಗಾಕಿ ಬಿಡ್ಲೆ, ಕುಂತ್ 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 ಕುಂತ ಕಾಲ ಹಿಡ್ಕೊಳಕತ್ತಾವ. ಕಾಲ ಹಿಡ್ಕೊಳಕ ಹಂಗ ದಪ್ಪನು ಆಗಾಕತ್ತಾನ. ಈ ಮಳಿಗೆ ಎಲ್ಲಿ ಅಡ್ಡಾಡಂಗಿಲ್ಲಲ್ಲ, ತಿನ್ನೋದು ಕುಂದ್ರುದು ತಿನ್ನೋದು ಕುಂದ್ರುದು ಮಾಡಿ ಮಾಡಿ ಕಾಲು ಹಿಡ್ಕೊಳಕತ್ತಾವ, ದಪ್ಪನು ಆಗಾಕತ್ತಾನ. ಅದಕ್ಕೊಂದೀಟ ವಾಕಿಂಗ್ ಮಾಡ್ಬೇಕಂತ ವಾಕಿಂಗ್ ಮಾಡಕತ್ತೀನಿ ನೋಡಿ. ಊಟ ಆತ? ಹ್ಮ್ ಊಟ ಆತ, ಊಟ ಆತ. ನಾನು ಹಂಗ ಅಡ್ಡಾಡ್ಕೋತ ಬನ್ನಿ, ಮಳಿನೂ ನಿಂತಿತ್ತಲ್ಲ. ನಿಂದು ಊಟ ಆತನ? ಹ್ಞೂ ನಂದು ಊಟ ಆತ. ಊಟ ಆಗೋಣ ಒಂದೀಟ ಅಡ್ಡಾಡ್ಬೇಕಂತೆ ಬನ್ನಿ ನೋಡು. ಹೌದಾ? ಹ್ಮ್ ಯಾಕೋ ಬಂದೇ ಇಲ್ಲ ಸುಬ್ಬಿ ನೀನು ಇತ್ತಾಗ? ಎಲ್ಲಿ ಬರ್ತೀರ ರಾಜಕ್ಕ, ಮಳಿನ ಬಿಡಂಗಿಲ್ವ. ಆ ನಾ ಯಾಕೆ ಬಂದನಂದ್ರೆ, ಇಲ್ಲಿ ಓಣ್ಯಾಗ ಗಣಪತಿ ಇಡ್ತಾರಲ್ಲ, ಈ ಸಾರಿ ಏನೋ ದೊಡ್ಡದಿಟ್ಟಾರಂತ ಗಣಪತಿ, ಮಣ್ಣಗಂಡ ದೊಡ್ಡದೈತಂತ. ನೋಡಕ್ ಹೋಗುಣ್ರೆ ಎಲ್ಲಾರು ಕೂಡಿಸಿ ಹೊಸ ಹೊಸ ಸೀರೆ ಉಟ್ಕೊಂಡ್ ಓಣ್ಯಾಗ ಗಣಪತಿ ನೋಡಕ್ ಹೋಗುಣ್ರೆ ರಾಜಕ್ಕ. ಹೌದ್ ನೋಡ್ಲೆ, ನಾನು ಹೇಳ್ಬೇಕಂತ ಅಂದಿದ್ನಿ. ಆ, ಹೋಗುಣ್ರಿ ಎಲ್ಲಾರು ಕೂಡಿಸಿ ಹೊಸ ಹೊಸ ಸೀರೆ ಉಟ್ಕೊಂಡೆ ಗಣಪತಿ ನೋಡಕ್ ಹೋಗುಣ್ರಿ. ಹೌದಾ, ನಮ್ಮ ಹುಡುಗನು ಅನ್ನಕತ್ತಿದ್ದ ಮಣ್ಣಗಂಡ ದೊಡ್ಡದಿಟ್ಟಾರಂತ ಗಣಪತಿ, ವರ್ಷಕ್ಕಿನ್ನ ದೊಡ್ಡದಿಟ್ಟಾರಂತ, ಎಲ್ಲರೂ ಭಾಳ ರೊಕ್ಕ ಕುಡಿಸ್ಯಾರಂತ, ಭಾಳ ರೊಕ್ಕ ಕುಡಿಸ ದೊಡ್ಡದ ಇಟ್ಟಾರಂತ. ಹೋಗುಣ್ರಿ ಹೇಳಿ ನೋಡಕ್. ಹೌದಂತ, ಭಾರಿ ದೊಡ್ಡದೈತಂತ. ಹೌದಂತ ಹೋಗುಣ್ರಿ ಹೇಳ, ಇವತ್ತು ಸಂಜೆಗೆ ನೋಡಾಕ ಎಲ್ಲಾರು ಕುಡಿಸಿ ಹೋಗುಣ್ರಿ.